ನಾನು ಡಮ್ಮಿ. ಅಂಕಲ್, ನಾವು ಹಸು ಬಿಡಕ್ ಬಂದಿದ್ದು. ಇವತ್ತೆಲ್ಲ ರಜೆ ಇತ್ತು, ಭಾನುವಾರ ಭಾನುವಾರ.
ಹಾಂ,
ಭಾನುವಾರ ಅದಕ್ಕೆ ಇವೆಲ್ಲ ಮೇಯಿಸ್ಕೊಂಡು.
ಅದಕ್ಕೆ ಹಸು ಬಿಡಕ್ ಬಂದಿತ್ತು.
ಎಷ್ಟು ಹಸು ಇದೆ ಮನೇಲಿ ನಿಮ್ಮದು? ಎಷ್ಟು ಹಸು?
ಹಾ, ಎಂಟು ಹಸು.
ಓಕೆ.
ಎಂಟು ಹಸು ಇವೆ.
ನೀನು ಸ್ಕೂಲ್ಗೆ ಹೋಗ್ಬೇಕಾರೆ ಏನು ಮಾಡ್ತೀಯಾ?
ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಪ್ಪ ಬಿಡ್ತಾರೆ.
ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಅಪ್ಪ ಬಿಡ್ತಾರೆ.
ನಿಮ್ಮ ಅಪ್ಪ ಬಿಡ್ತಾರಾ? ಓಕೆ. ಯಾವ ಯಾವ ಕೆರೆ ಹತ್ರ ಬಿಡ್ತೀರಾ ಇದನ್ನು ಮೇಕೆ?
ನಾವು ಇಲ್ಲ ಐತಲ್ಲ,
ಈ ಕಡೆ ಆ ಕಡೆ.
ಹಾಂ
ಹಂಗ ಹೋಗಿ ಹಂಗ್ ಬಿಡೋಣ. ಬನ್ನಿ, ತೋರಿಸ್ತೀನಿ.
ಹಾಂ, ಬನ್ನಿ ನಡೀರಿ.
ಹಾ, ಬರ್ರಿ.
ಏ, ಬನ್ನಿ.
ಯಾರು?
ಬನ್ನಿ. ಅಟ್ಟು
ನಿನ್ನ ಹೆಸ್ರನ್ನ ಹೇಳಿಲ್ಲ ನೀನು?
ಯಶಸ್.
ಯಶಸ್ಸಾ?
ಅಪ್ಪ, ಹೋಗ್ ಮುಂದ್ಗಡೆ ಗೇಟ್ ತೆಗ್ದು ಬಿಡು, ನಾವು ಹೊಡ್ಕೊಂಬರ್ತೀವಿ, ಓಡು.
ಎಷ್ಟೋ ಎಷ್ಟೊತ್ತವರೆಗೂ ಮೇಯಿಸ್ತೀರಾ ನೀವು
ಟ್ರೈನ್ ಹೆಂಗ್ ಹಾಕಿದ್ದಿ?
ಹಸುಗಳ್ನ? ಎಷ್ಟು ಎಷ್ಟೋವರೆಗೂ ಮೇಯಿಸ್ತೀರಾ?
ಅದು ಅಂಕಲ್, ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ತನಕ ಮೇಯಿಸ್ತೀವಿ.
ಹೌದಾ?
ಹಾಂ, ಅಷ್ಟೇ.
ಇವಾಗ ನೀವು ಬಿಟ್ಬಿಟ್ಟು ಹೊರ್ಟೋಗ್ತೀರಾ ವಾಪಸ್ ಮನೆಗೆ?
ಹಾಂ, ನಾವು ಮನೆಗೆ ಹೊರಟೋಗ್ತೀವಿ.
ಹಾಂ.
ಹಿಡ್ಕೊಳ್ಳ, ನಂದು ಚೈನು.
kannalli ಗ್ರಾಮದ ಹುಡುಗರು ಇವತ್ತು ಗಣರಾಜ್ಯೋತ್ಸವ ಇರೋದ್ರಿಂದ ರಜಾ ಇದೆ. ದನಗಳನ್ನ ಹೊಡ್ಕೊಂಡು ಮೇಯ್ಸಕ್ಕೆ ಹೋಗ್ತಾ ಇದ್ದಾರೆ. ಭಾಳ ಖುಷಿಯಿಂದ ಹೋಗ್ತಾ ಇದ್ದಾರೆ ಎಲ್ಲರೂ. ನಿನ್ನ ಹೆಸರೇನು ಹೇಳ?
ಬರತ್ತಾ.
ಬರೀ ಎಷ್ಟನೇ ಕ್ಲಾಸ್ ನೀನು?
Six standard, Kannalli government school.
ನೀನು ಓದ್ತಾ ಇರೋದಲ್ಲಿ? Government ಸ್ಕೂಲಾ? Okay okay.
Uncle, S ಎಲ್ಲ ಸ್ಕೂಲ್ ಹಿಂದ್ಗಡೆ ಹೋಯ್ತವೆ.
ಹಾಂ
ಹಿಂಗಾಸಿನ ಅಲ್ಲೆಲ್ಲ ಮ್ಯಾಲತ್ತಿ ಮೈಕೊಂಡು ಮಧ್ಯಾಹ್ನ ಹೊತ್ತು
ಹಾಂ
ತಮ್ಮಿ ತಮ್ಮಿ, ಇದು ಹಿಡ್ಕೊ ಬರ್ರಿನ.
ಬರ್ತವೆ.
ಹ್ಞೂ
ಮಧ್ಯಾಹ್ನ ಹೊತ್ತು ಅವೇ ಅಲ್ಲಿಗೆ ಬಂದಿರ್ತವೆ.
ಹಾಂ.
ನಾವು ಎಲ್ಲ ಹಿಡ್ಕೊಳ್ಳೋದು.
ಇದೇ ಅಂಕಲ್, ನಾವ್ ಇಲ್ಲೇ ಬಿಡೋದು ಅಂಕಲ್.
ಹಾಂ, ಇಲ್ಲೇ ಬಿಡೋದಾ?
ಇಲ್ಲೇ ಇಷ್ಟರಲ್ಲಿ ಮೇಯ್ಕೊಂಡಿರ್ತವೆ.
ಹಾಂ.
ನೀರ್ ಬೇಕಂದ್ರೆ ಈ ಕಡೆ ಈಚೆಯಿಂದ ಬರ್ತವೆ, ಕುಡಿತವೆ.
ಹ್ಞೂ.
ಅಂಕಲ್, ನೀರ್ ಬೇಕು ಅಂದ್ರೆ ಎಲ್ಲ ಕುಡಿತವೆ.
ಹಾಂ.
ಆದ್ಮೇಲೆ ಒಂದ್ಸಲಿ ಮ- ಒಂದ್ ಎರಡು ಗಂಟೆ ಹಂಗೆ ನೋಡ್ಕೊಂಡ್ ಬರ್ತೀವಿ, ಆಚೆ ಬಂದಿರ್ತವೆ.
ನೆರಳು ನೆರಳು ಐತೆ,
ಹಾಂ.
ಆಮೇಲೆ ನಾಲ್ಕು ಗಂಟೆ ಐದು ಗಂಟೆ ಹಂಗೆ ಬಂದು ಹತ್ಕೊಂಡು ಹೋಗ್ತೀವಿ.
ನೆರಳು ಇರುತ್ತೆ, ಮನಿಕಂತವೆ.
ಹೌದಾ?
ಇರುತ್ತೆ, ಮನಿಕೊಂಡ್ ಮನಿಕಂತವೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಮನೆಕೊಂಡ್ಬಿಡ್ತವೆ ಇಲ್ಲೆಲ್ಲರೂ ಮನೆ.
ಎಲ್ಲ ಚೆನ್ನಾಗಿ ಮೇಯ್ತವೆ.
ಹಾಂ,
ಆಮೇಲೆ ಹೊಡ್ಕೊಂಡ್ ಬರುವಾಗ ನೀರ್ ಕುಡ್ಸ್ಕೊಂಡ್ ಬರ್ತೀವಿ.
ಹೌದಾ?
ಹ್ಮ್.
ಎಲ್ಲಿ ಕೊಡ್ತೀರಾ ನೀರು?
ಅಲ್ಲಿ ಅಲ್ಲಿ ತೊಟ್ಟಿ ಐತೆ,
ಅಲ್ಲಿ ತೊಟ್ಟೆ
ಹಾಂ, ಅಲ್ಲ.
ಅಲ್ಲಿ
ಆಮೇಲೆ ನಾಲ್ಕು ಗಂಟೆ ಐದು ಗಂಟೆ ಮೇಲೆ ತೋಟಕ್ಕೆ ಬರ್ತವೆ.
ಅಪ್ಪು,
ಆ ಕಡೆಗೆ ಬರ್ತವೆ ಅಂಕಲ್.
ಆಮೇಲೆ ತೋಟ ಬರ್ತವೆ.
ಆಮೇಲೆ ಹೊಡ್ಕೊಂಡ್ ಬಂದಾದ್ಮೇಲೆ ಹಾಲು ಕರಿತೀವಿ.
ಹಾಂ, ನೀನು ಕರಿತೀಯ ಹಾಲು?
ಆದ್ಮೇಲೆ ಅಲ್ಲಿ ನಾವು ಕರಿತೀವಿ, ನಾನು ಕರಿತೀನಿ, ಎಲ್ಲರೂ ಕರೀತಾರೆ.
ಹಾಲು ಕರಿತೀಯ ನೀನು? ಹೌದಾ?
ನಾನು ಕರಿತೀನಿ.
ಹೌದು. ಓ,
ನಮ್ ನಮ್ ನಮ್ಮ
ಯಾರು ಹೇಳ್ಕೊಟ್ಟಿದ್ದು ನಿಂಗೆ ಹಾಲು ಕರಿಯೋಕ್ಕೆ?
ನಂಗೆ ಮೊದ್ಲಿಂದಾನೇ ಗೊತ್ತಿತ್ತು.
ಹೌದಾ? ಓ.
ಅಂಕಲ್, ಇದಿಷ್ಟು ಗ್ರೌಂಡ್ ತರ ಎಲ್ಲ ಮೇಯ್ಕಂತಾವ ಅಂಕಲ್.
ನಂಗೂ ಫುಲ್ ಇದು ಗ್ರೌಂಡ್ ತರ ಸ್ಕೂಲ್ ಬಿಟ್ಟೆ
ಹಾಂ.
ಎಲ್ಲ ಚೆನ್ನಾಗಿ ಮೇಯ್ಕಂತವೆ.
ಎಲ್ಲ ಮೇಯ್ತವೆ.
ಹ್ಞೂ
ನೀರ್ ಬೇಕಂದ್ರೆ ಹಿಂಗ ಆಸಿಂದ ಈಚೆ ಬರ್ತವೆ ಈ ಕಡೆ.
ಹ್ಞೂ
ಇಲ್ಲ, ಹಂಗ್ ಬರ್ತವೆ.
ಹಿಂಗ ಆಸಿಂದ ಬಂದ್ ಹಂಗ್ ಬಂದ್ ಹಂಗ್ ಬರ್ತವೆ.
ಮುಂದೆ ಹೋಗಲ್ಲಿ.
ತಿರ್ಗಾ ನಾವ್ ಬಂದು ಇಲ್ಲಿಂದ ಅಟ್ಕೊಂಡು ಇನ್ನೂ ಎರಡ್ ಮೂರ್ ಆ ಕಡೆ ಹೋಗಿರ್ತವೆ.
ಹ್ಞೂ. ಹಾಂ.
ಅಲ್ಲಿಂದ ಅಟ್ಕೊಂಡು ಮನೆಗೆ ಹೋಗೋದು.
ಹ್ಞೂ
ಎರಡು ಇಲ್ಲಿ ಎರಡು ಇರ್ತವೆ ಅನ್ಕೊಳ್ಳಿ, ಆ ಮಿಕ್ತವೆಲ್ಲ ಅಲ್ಲಿ ಇರ್ತವೆ ಅನ್ಕೊಳ್ಳಿ.
ಹ್ಞೂ ಹ್ಞೂ.
ಹಂಗ್ ಬಂದಿರ್ತವೆ, ಹೋಗಿ ಹಟ್ಕೊಂಡು ಹೋಗ್ತೀವಿ, ಹಾಲು ಕರಿತೀವಿ, ಹಾಲು ಹಾಕ್ತೀವಿ ಡೈರಿಗೆ.
ಓ. ಮನ್ವಿತ್, ನಿನ್ನ ಹತ್ರ ಇವಾಗ ಎಷ್ಟು ಥರ ಹಸುಗಳಿದೆ? ಯಾವ್ಯಾವ ಬ್ರೀಡು?
ಮ- ಮಲ್ನಾಡ್ ಬುಡ್ಡಿ,
ಮಲ್ನಾಡ್
ಹಾಂ
ಆ, ನಾಟಿ ಹಸು, ಹೋರಿ,
ಹೋರಿ
ಹಾಂ.
ಆ, ಸೀಮೆ ಹಸು ಎಲ್ಲ ಇದೆ.
ಹ್ಞೂ. ಹೌದಾ? ಓಕೆ, ಹೇಳ್ರಿ.
ನಿಮ್ಮ ಮನೆಯಲ್ಲಿ ನಾಟಿ ಹಸು ಸಾಕಿ ಒಳ್ಳೇದ.
ಹಸುಗಳು ಸಾಕಿ ಒಳ್ಳೇದು.
ಹಾಲು ಗಟ್ಟಿ ಹಾಲು ಎಲ್ಲ ಸಿಗುತ್ತೆ ಸಿಗುತ್ತೆ.
ಹಾಲು, ಗಟ್ಟಿ ಹಾಲು ಎಲ್ಲ ಕೊಡುತ್ತೆ, ಶಕ್ತಿ ಸಿಗುತ್ತೆ, ಶಕ್ತಿ ಸಿಗುತ್ತೆ.
ಶಕ್ತಿ ಸಿಗುತ್ತೆ. ಗಿಡ ಮರಗಳನ್ನು ಮರಗಳನ್ನೆಲ್ಲ ಬೆಳೆಸಿ ಉಳಿಸಿ.
ಆಮೇಲೆ ಗಿಡಗಳು ಮರ ಗಿಡ ಮರಗಳು ಉಳಿಸಿ, ಆಕ್ಸಿಜನ್ ಉಳಿಸಿ, ಉಳಿಸಿ ಉಳಿಸಿ.
ಹ್ಞೂ.
ಈ ಚ
ಈ ಚಾನೆಲ್ಗೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ವಿಡಿಯೋ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ವಿಡಿಯೋ ಎಲ್ಲ.